ನಾನು Jagrutha Karnataka ರಾಜ್ಯ ಸಮಿತಿ ಸದಸ್ಯ ಆಗಿದ್ದೀನಿ. ಇವತ್ತು ಒಂದು ಎಲ್ಲರಿಗೂ ಗೊತ್ತಿರುವಂತೆ ಪ್ರಚಲಿತವಾಗಿ ನಡೀತಿರುವಂತಹ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಏನಿದೆ ಅದ್ರ ಕುರಿತು ನಾವು ಒಂದಷ್ಟು ಮಾತಾಡಬೇಕು ನಿಮ್ಮ ಜೊತೆಗೆ ಅಂತ ಬಂದಿದ್ದೀವಿ. ಈ ಜಾತಿ ಸಮೀಕ್ಷೆ ಅಥವಾ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಂತ ಏನು ಎಲ್ಲ ಕಡೆ ಚರ್ಚೆ ಆಗ್ತಿದೆ, ಅದರ ಕುರಿತು ಇವತ್ತು ನಾವು ಗಮನಿಸೋದಾದರೆ ನಮ್ಮ ರಾಜ್ಯದಲ್ಲಿ ಬಹಳ ಉತ್ತಮವಾದಂತಹ ಒಂದು ಸಮೀಕ್ಷೆ ಅಂತ ಹೇಳ್ಬೋದು. ಆದರೆ ನಾವು ಕೂಡ ಈ ಸಮೀಕ್ಷೆ ಶುರುವಾಗೋದಕ್ಕಿಂತ ಮುಂಚೆ Jagrutha Karnataka ಈ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರನ್ನು ಮತ್ತು ಸದಸ್ಯರನ್ನ ಭೇಟಿಯಾಗಿ ಯಾವುದೇ ರೀತಿಯ ಒಂದು ತಾಂತ್ರಿಕ ಸಮಸ್ಯೆಗಳು ಅಥವಾ ಬೇರೆ ರೀತಿಯ ಸಮಸ್ಯೆಗಳು ಬರದಂತೆ ಈ ಸಮೀಕ್ಷೆಯನ್ನು ನಡೆಸಬೇಕು ಅಂತ ಹೇಳ್ಬಿಟ್ಟು ಮುಂದಾಲೋಚನೆಯಿಂದ ಅವರಿಗೆ ಒಂದು ಮನವಿಯನ್ನು ಮಾಡಿಕೊಂಡಿದ್ವಿ. ಅದೇ ಸಂದರ್ಭದಲ್ಲಿ ಯಾವುದೇ ಒಂದು ಸಮೀಕ್ಷೆ ಮಾಡುವಾಗ ಇಂಥ ಸಣ್ಣ ಪುಟ್ಟ ತಪ್ಪುಗಳು ಕೂಡ ನಮಗೆ ಬರೋದು ಸಹ ಸಹಜ. ಆದರೆ ಇವತ್ತಿನ ಸಂದರ್ಭದಲ್ಲಿ ಏನಾಗಿದೆ ಅಂದರೆ, ಮಾನ್ಯ ಒಂದು ಸಂವಿಧಾನದ ಅಡಿಯಲ್ಲಿ ಒಂದು ಪ್ರಮಾಣ ವಚನವನ್ನು ಮಾಡಿ ಒಂದು ಸಂವಿಧಾನದ ಆಶಯಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕಾದಂತಹ ಕೆಲವು ಸಂಸದರು, ಜನಪ್ರತಿನಿಧಿಗಳು ಈ ಸಮೀಕ್ಷೆಯ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಇದು ಅತ್ಯಂತ ಬಾಲಿಶ ಮತ್ತು ನಗೆಪಾಟಲಿನ ವಿಷಯವಾಗಿದೆ. ಮಾನ್ಯ ಸಂಸದರಾದ ತೇಜಸ್ವಿ ಸೂರ್ಯ ಅವರಿರಬಹುದು, ಪ್ರಹ್ಲಾದ್ ಜೋಶಿ ಅವರಿರಬಹುದು, ಸೋಮಣ್ಣ ಅವರಿರಬಹುದು, ಒಂದು ರೀತಿಯಲ್ಲಿ ಬೇಜವಾಬ್ದಾರಿಯುತವಾದಂತಹ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಯಾವ ರೀತಿ ನಾವು ಸಮೀಕ್ಷೆಯಲ್ಲಿ ಭಾಗವಹಿಸುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ಸಮೀಕ್ಷೆಯಲ್ಲಿ ಯಾರೇ ಆಗಲಿ ಸಮೀಕ್ಷೆಯಲ್ಲಿ ಭಾಗವಹಿಸುವುದಿಲ್ಲ, ಈ ಸಮೀಕ್ಷೆ ಸರಿ ಇಲ್ಲ ಅನ್ನೋಂತಕ್ಕಂಥವ್ರು ಒಂದು ಸಂವಿಧಾನ ವಿರೋಧಿಗಳು ಅಂತ ನಾವು ಭಾವಿಸ್ತೀವಿ. ಅದೇ ರೀತಿಯಾಗಿ ಹಿಂದುಳಿದ ವರ್ಗಗಳ ಅಪ್ಪಟ ವಿರೋಧಿಗಳು ಅಂತ ನಾವು ಭಾವಿಸ್ತಾ ಇದ್ದೀವಿ. ಅವರನ್ನು ನಾವು ಮುಂದಿನ ಚುನಾವಣೆಯಲ್ಲಿ ಸೋಲಿಸುವ ಕೆಲಸವನ್ನು ಮಾಡ್ತೀವಿ. ಮತ್ತು ಹಿಂದುಳಿದ ವರ್ಗಗಳು ಅದು ಕಡಿಮೆ ಸಂಖ್ಯೆಯಲ್ಲಿರಲಿ ದೊಡ್ಡ ಮಟ್ಟದಲ್ಲಿರಲಿ ಎಲ್ಲ ಹಿಂದುಳಿದ ವರ್ಗಗಳು ಒಗ್ಗಟ್ಟಾಗಿ ಈ ಸಮೀಕ್ಷೆಯ ವಿರೋಧಿಗಳನ್ನು ನಾವು ಒಂದು ಯಾವ ರೀತಿ ಅವರು ನಮಗೆ ಸಮೀಕ್ಷೆ ಒಂದು ಕಾಂತರಾಜ್ ಆಯೋಗ ಬಂತು, ಮಿಲ್ಲರ್ ಆಯೋಗದಿಂದ ಹಿಡಿದು ಯಾವ ಆಯೋಗಗಳು ಬಂದಿದ್ದಾವೆ ಎಲ್ಲ ಆಯೋಗಗಳಿಗೂ ಕೂಡ ಒಂದು ಪ್ರಬಲ ಜಾತಿಗಳು ಅನ್ಸ್ಕೊಂಡವರು ವಿರೋಧ ಮಾಡ್ತಾ ಬರ್ತಾ ಇದ್ದರೆ ಒಂದು ಯಾಕೆ ಹಿಂದುಳಿದ ವರ್ಗಗಳ ಬಗ್ಗೆ ನಿಮಗೆ ಇಷ್ಟು ಅಸಹನೆ ಅಂತ ನಾವು ಇಲ್ಲಿ ಕೇಳಲಿಕ್ಕೆ ಬಂದಿದ್ದೀವಿ. ಯಾಕೆ ಮಡಿವಾಳ ಸಮುದಾಯದ ಒಂದು ಕುಲಕಸಬುಗಳನ್ನೇ ಮಾಡ್ಕೊಂಡಿರ್ಬೇಕಾ? ಇವತ್ತು ಕುಂಬಾರರು ಅದೇ ಕೆಲಸ ಮಾಡ್ಕೊಂಡಿರ್ಬೇಕಾ? ಅವ್ರ ಮಕ್ಕಳು ಬಂದು ಇಲ್ಲಿ ಅತಿ ಹಿಂದುಳಿದ ಸಮುದಾಯಗಳಿದಾವೆ ನಮ್ಮಲ್ಲಿ. ಇನ್ನು ಡಿಗ್ರಿ ಆಗಿ ಒಂದು ಮೊದಲನೇ ಪೀಳಿಗೆಯ ವ್ಯಕ್ತಿಗಳು ಓದಲಿಕ್ಕೂ ಆಗದೇ ಇರುವಂಥ ಪರಿಸ್ಥಿತಿ ನಮ್ಮಲ್ಲಿದೆ. ಅವರು ಅದೇ ಪರಿಸ್ಥಿತಿಯಲ್ಲಿ ಇರಬೇಕು ಅನ್ನೋದು ನಿಮ್ಮ ಆಶೆಯನ್ನ?
ನೋಡಿ, ಈ ಒಂದು ಸಮೀಕ್ಷೆ ಏನು ನಡೀತಿದೆ, ಈ ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ, ಇದು ಯಾವುದೇ ಒಂದು ಹಿಂದುಳಿದ ವರ್ಗಕ್ಕಷ್ಟೇ ಅಲ್ಲ, ಎಲ್ಲ ಜಾತಿ ಸಮುದಾಯಗಳಿಗೂ ಕೂಡ ಒಳ್ಳೆಯದನ್ನು ಮಾಡುತ್ತೆ ಅನ್ನೋದು ನಮ್ಮ ನಂಬಿಕೆ. ಇಲ್ಲಿ ಏನು ತಪ್ಪುಗಳು ಆಗ್ತಿದ್ದಾವೆ, ಆ ತಪ್ಪುಗಳನ್ನು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸಮೀಕ್ಷೆ ಮಾಡಿದಾಗ ತಪ್ಪುಗಳಾಗುತ್ತೆ. ಆ ತಪ್ಪುಗಳನ್ನು ನಾವು ಕೂಡ ಖಂಡಿಸ್ತೀವಿ. ಅದನ್ನು ಸರಿ ಮಾಡಬೇಕಾಗಿರೋದು ಹಿಂದುಳಿದ ವರ್ಗಗಳ ಆಯೋಗದ ಒಂದು ಜವಾಬ್ದಾರಿ ಅಂತ ನಾವು ಹೇಳ್ತಾ ಇದ್ದೀವಿ. ಮುಂಚೆಯಿಂದನೂ ಹೇಳ್ತಾ ಬಂದಿದ್ದೀವಿ, ಈಗಲೂ ಹೇಳ್ತಾ ಇದ್ದೀವಿ. ಆದರೆ ನೀವು ಸಾರಾಸಗಟಾಗಿ ಒಂದು ಸಮೀಕ್ಷೆಯನ್ನೇ ವಿರೋಧ ಮಾಡೋದು, ಒಂದು ಮುಂದೆ ಈ ಸಮೀಕ್ಷೆಯ ಒಂದು ವರದಿ ಬಂದಾಗ, ಶಿಫಾರಸು ಬಂದಾಗ ಅದನ್ನು ವಿರೋಧ ಮಾಡೋಕೆ ಈಗಲೇ ಪೀಠಿಕೆ ಹಾಕೋದು, ಇದು ಒಂದು ಖಂಡನಾರ್ಹವಾದಂಥ ವಿಚಾರ. ಯಾಕೆ ನಿಮಗೆ ಹಿಂದುಳಿದ ವರ್ಗಗಳು ಓಟ್ ಮತ ಕೊಟ್ಟಿಲ್ವಾ? ಇದು ಒಂದು ರಾಜಕೀಯ ವಿಚಾರ ಅಷ್ಟೇ ಅಲ್ಲ. ನಮ್ಮ ಹಿಂದುಳಿದ ವರ್ಗಗಳ ಇವತ್ತಿನ ಪೀಳಿಗೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಮುಂದೆ ಬರಬೇಕು. ಆ ಸಮುದಾಯಗಳಲ್ಲೂ ಕೂಡ ಈಗ ಏನು ಒಳ ಮೀಸಲಾತಿ ಜಾರಿ ಆಯಿತು, ಅಲ್ಲೂ ಕೂಡ ಈಗ ಕಡಿಮೆ ಸಂಖ್ಯೆ ಇದ್ದಾರೆ ಅಂತ ಹೇಳ್ಬಿಟ್ಟು ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ. ನಾವು ಅದನ್ನು ಖಂಡಿಸ್ತೀವಿ. ಅದರ ಪ್ರಭಾವ ನಮಗೆ ನಮ್ಮ ಒಂದು ಹಿಂದುಳಿದ ವರ್ಗಗಳ ಇದ್ರ ಮೇಲೂ ಬೀಳಬಹುದು ಅನ್ನೋದು ಕೂಡ ನಮಗೆ ಇದೆ. ಹಂಗಾಗಿ ನಾವೆಲ್ಲ ಒಗ್ಗಟ್ಟಾಗಿ ಇವತ್ತು ಎಲ್ಲ ಸಮುದಾಯಗಳ ಪ್ರತಿನಿಧಿಗಳಿದ್ದೀವಿ, ನಾವು ತಳ ಸಮುದಾಯಗಳ ಪ್ರತಿನಿಧಿಗಳು, ನಾವು Jagrutha Karnataka ವೇದಿಕೆ ಮೂಲಕ ಈ ವಿಚಾರವನ್ನು ಖಂಡಿಸ್ತೀವಿ. ಮತ್ತು ಈ ಒಂದು ಏನಾದರೂ ದೋಷಗಳಿದ್ದರೆ ನಾವು ಸಹಿತ ಹೋಗಿ ಅಲ್ಲಿ ಕೊಟ್ಟಿದ್ದೀವಿ, ಅದು ಎಲ್ಲರೂ ಕೂಡ ಅದನ್ನು ಒಪ್ಪೋಕ್ಕಾಗಲ್ಲ. ಆದರೆ ಈಗ ಯಾರೂ ಕೂಡ ಸಮೀಕ್ಷೆಯನ್ನು ಪಾಲ್ಗೊಳ್ಬೇಡಿ ಅಂತ ಹೇಳೋ ಹಾಗಿಲ್ಲ. ಸಂವಿಧಾನದ ಆಶಯದ ಪ್ರಕಾರ ಯಾವುದೇ ತಾಂತ್ರಿಕ ವಿಚಾರಗಳಿದ್ರೂ ನಾವೆಲ್ಲರೂ ಸೇರಿ ಮಾಡಬೇಕಾಗಿರೋದು, ಎಲ್ಲರೂ ಸಮೀಕ್ಷೆಯಲ್ಲಿ ಭಾಗವಹಿಸಿ ಅಂತ. ಯಾರಾದರೂ ಆ ರೀತಿ ಹೇಳಿಕೆ ಕೊಟ್ಟರೆ ಒಬ್ಬ ಜನಪ್ರತಿನಿಧಿ ತನ್ನ ಸಮುದಾಯವನ್ನಷ್ಟೇ ಅಲ್ಲ, ಇತರೆ ಹಿಂದುಳಿದ ಸಮುದಾಯಗಳನ್ನು ಸಂಕಷ್ಟಕ್ಕೀಡು ಮಾಡ್ತಾ ಇದ್ದಾರೆ ಅಂತ ಅರ್ಥ. ಯಾಕೆ ಅಂದರೆ ಎಲ್ಲ ಸಮುದಾಯಗಳಿಗೂ ತಾವೆಷ್ಟು ಜನ ಇದ್ದೀವಿ, ತಮ್ಮ ಪರಿಸ್ಥಿತಿ ಏನಿದೆ ಅನ್ನೋದನ್ನು ತಿಳ್ಕೊಳ್ಳುವಂಥ ಒಂದು ಕುತೂಹಲ ಇದೆ. ಯಾಕೆ ಒಂದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ವೆಚ್ಚ ಮಾಡಿ ಈ ಬಂದಿರುವಂಥ ಕಾಂತರಾಜ ಆಯೋಗದ ವರದಿಯನ್ನು ಯಾರು ಒಪ್ಪೋಕೆ ರೆಡಿ ಇರಲಿಲ್ಲ. ಈಗ ಒಂದು ಸಮೀಕ್ಷೆ ಮಾಡ್ತಾ ಇದ್ದಾರೆ, ಅದಕ್ಕೆ ಎಲ್ಲರೂ ನಿಜವಾದ ಸಂವಿಧಾನದ ಆಶಯ ಇರುವಂತಹ ಎಲ್ಲರೂ ಕೂಡ ಈ ಸಮೀಕ್ಷೆಗೆ ಬೆಂಬಲವನ್ನು ಸೂಚಿಸಬೇಕು, ಅದರ ಜೊತೆಗಿರಬೇಕು ಅನ್ನೋದು ನಮ್ಮ ಆಶಯ. ಇಷ್ಟು ಹೇಳ್ತಾ ನಮ್ಮ ಸ್ನೇಹಿತರು ಮಾತಾಡ್ತಾರೆ. ಈ ಸಮಾಜದಲ್ಲಿ ಜಾತಿ ಅನ್ನೋದು ವಾಸ್ತವ. ಯಾವುದೇ ಒಂದು ವಿಚಾರಕ್ಕೆ ಒಂದು ಸ್ನೇಹ ಮಾಡಬೇಕಂದ್ರೂ ಕುಟುಂಬ ಇರಬೇಕಂದ್ರೂ ಜಾತಿ ಅನ್ನೋದು ಎಲ್ಲ ರೀತಿಯಲ್ಲೂ ಕೂಡ ಒಂದು ಪ್ರಭಾವ ಬೀರುವಂಥದ್ದು ಜಾತಿ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಒಂದು ಸಾಮಾಜಿಕ ಶೈಕ್ಷಣಿಕ ಒಂದು ಸಮೀಕ್ಷೆ ಅಥವಾ ಜಾತಿ ಸಮೀಕ್ಷೆ ಅಂತ ಏನು ನಡೀತಿದೆ, ಆ ಸಮೀಕ್ಷೆಯನ್ನು ವಿರೋಧಿಸಿ ಅದನ್ನು ಕುಹಕವನ್ನು ಆಡಿ ಕೆಲವು ಜನಪ್ರತಿನಿಧಿಗಳು, ಉದಾಹರಣೆಗೆ ತೇಜಸ್ವಿ ಸೂರ್ಯ ಅಂತವರು, ಸೋಮಣ್ಣ ಅಂತವರು, DK Shivakumar ಅಂತವರು ಎಲ್ಲರೂ ಕೂಡ ಒಂದು ಪ್ರಹ್ಲಾದ್ ಜೋಶಿ ಅಂತವರು ಒಂದು ಮೇಲ್ಜಾತಿಗೆ, ಪ್ರಬಲ ಜಾತಿಗೆ ಸೇರಿದವರು ಒಂದು ಕುಹುಕವಾಡುವಂತಹ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ನಾವು ಹೇಳ್ತಾ ಇರೋದು ಏನಂದರೆ, Jagrutha Karnataka ಅಥವಾ ಹಿಂದುಳಿದ ವರ್ಗಗಳ ಕಡೆಯಿಂದ ಎಲ್ಲ ನಾವು ಒಟ್ಟಾಗಿ ಯಾರು ಇವತ್ತು ಜಾತಿ ಗಣತಿಯನ್ನು, ಒಂದು ಜಾತಿ ಸಮೀಕ್ಷೆಯನ್ನು ಅಥವಾ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ವಿರೋಧ ಮಾಡ್ತಾ ಇದ್ದಾರೆ, ಅವರು ಹಿಂದುಳಿದ ವರ್ಗಗಳ ವಿರೋಧಿಗಳು ಅಂತ ಹೇಳ್ಬಿಟ್ಟು ನಾವು ಒಂದು ಘೋಷಣೆಯನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಈ ಒಂದು ಯಾರು ಈ ಸಮೀಕ್ಷೆಯನ್ನು ವಿರೋಧ ಮಾಡ್ತಾ ಇದ್ದಾರೆ ಅವರಿಗೆ ತಕ್ಕ ಪಾಠವನ್ನು ಕಲಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಸರ್ಕಾರ ಮತ್ತು ಹಿಂದುಳಿದ ವರ್ಗಗಳ ಆಯೋಗ ಸಹ ಈ ಒಂದು ಸಮೀಕ್ಷೆಯನ್ನು ಸಮರ್ಪಕವಾಗಿ ನಡೆಸಬೇಕು ಮತ್ತು ಯಾವುದೇ ಗೊಂದಲ ಇಲ್ಲದೆ ನಡೆಸುವಂಥ ಜವಾಬ್ದಾರಿಯನ್ನು ಸಹ ತಗೋಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಮನವಿ ಮಾಡ್ತಾ ಇದ್ದೀವಿ ಮತ್ತು ಆಗ್ರಹವನ್ನು ಮಾಡ್ತಾ ಇದ್ದೀವಿ.